EVM machine manipulate ಆಗಿಲ್ಲ. ಈ ಕಾಂಗ್ರೆಸ್, ಬಿಜೆಪಿ, ದಳ ಮತ್ತೆ ಈ ಕಮ್ಯುನಿಸ್ಟ್ ಪಕ್ಷಗಳಿಂದ ಜನರ ಮೈಂಡ್ ಮೆಂಟಾಲಿಟಿ ಮೆನಿಪ್ಯುಲೇಟ್ ಆಗಿರ್ಬೋದು. ನಾವು ವೋಟ್ ಚೋರಿ ಸಮಸ್ಯೆಗಳು ಅನ್ನೋ ಕಾರಣಕ್ಕೆ ಬ್ಯಾಲೆಟ್ ಪೇಪರ್ ತಂದ್ಬಿಟ್ಟು ತಲೆನೋವುಗಳು ಹೆಚ್ಚು ಮಾಡ್ಕೊಳ್ಳೋಣ ಅಂದ್ರೆ ಅದು ಮೂರ್ಖತನದ ಪರಮಾವಧಿ. ಗೆದ್ದಾಗೆಲ್ಲ EVM ಅಂತಾರೆ, ಸೋತಾಗ ಇಲ್ಲ ನಾವು ಪ್ರಾಮಾಣಿಕವಾಗಿ ಗೆದ್ತೀವಿ ಅಂತ ಹೇಳ್ತಾರೆ. ಯಾರು EVM ಬಗ್ಗೆ ತಕರಾರು ಎತ್ತಾರೆ ಅಂದ್ರೆ ಸೋತಿರೋರೇ ತಕರಾರು ಎತ್ತದು. ಯಾವುದೇ ಕಾರಣಕ್ಕೂ ಬ್ಯಾಲೆಟ್ ಪೇಪರ್ ಮಾಡಬಾರ್ದು. ಪೇಪರ್ಗಳು ಎಷ್ಟು ನಾಶ ಆಗುತ್ತೆ, ಇನ್ನೂ ಕಾಡ್ ಕಡ್ದು ಮರಗಳು ಕಡ್ದು ಪೇಪರ್ ಮಾಡ್ತಾ ಇರಬೇಕು, ಅದನ್ನ ಎಸಿತಾ ಇರಬೇಕು. ನೀವು ಕಾಂಗ್ರೆಸ್ ನಿಜವಾಗ್ಲೂ ನೀವು ಅಷ್ಟು ಒಳ್ಳೆ ರೀತಿ ಆಡಳಿತ ಕೊಡ್ತೀರಾ ಅಂದ್ರೆ ನೀವು EVM ಅಲ್ಲಿ ಗೆದ್ದಿಲ್ವಾ 2023ರಲ್ಲಿ, ಮತ್ತೆ ನೀವೇ ಗೆಲ್ಕೊಂಡ್ಬರ್ತೀರಾ.
ಸ್ಥಳೀಯ ಚುನಾವಣೆಯಲ್ಲಿ EVM ಬದಲು ಬ್ಯಾಲೆಟ್ ಪೇಪರ್ ಅನ್ನ ಅಳವಡಿಕೆ ಮಾಡಲಿಕ್ಕೆ ಸರ್ಕಾರ ಈಗ ಮುಂದಾಗಿರುವಂತದ್ದು. ಈ ಬಗ್ಗೆ ಮಾತನಾಡಲಿಕ್ಕೆ ಒಂದಷ್ಟು ಪರ ವಿರೋಧ ಬಗ್ಗೆ ಕೂಡ ಚರ್ಚೆ ಆಗ್ತಿರುವಂತದ್ದು. ಅಂದ್ರೆ ಆ ಬ್ಯಾಲೆಟ್ ಪೇಪರ್ ಬೇಡ ಅನ್ನೋದ್ರ ಬಗ್ಗೆ ಮಾತನಾಡ್ಲಿಕ್ಕೆ ನಮ್ಮೊಂದಿಗೆ ನಟ Chetan Ahimsa ಅವರಿದ್ದಾರೆ. ಬನ್ನಿ ಅವ್ರನ್ನ ನೇರವಾಗಿ ಮಾತನಾಡ್ಸೋಣ. ಸರ್, ಈಗ ಸ್ಥಳೀಯ ಚುನಾವಣೆ ಪ್ರಾರಂಭ ಆಗುವಂತದ್ದು, ಈ ಹಿನ್ನೆಲೆಯಲ್ಲಿ ಈಗ ರಾಜ್ಯ ಸರ್ಕಾರ EVM ಬದಲು ಬ್ಯಾಲೆಟ್ ಪೇಪರ್ ಅನ್ನ ಅಳವಡಿಕೆ ಮಾಡ್ಲಿಕ್ಕೆ ಈಗ ಅನುಮೋದನೆಯನ್ನು ಕೂಡ ಮಾಡ್ಲಿಕ್ಕೆ ಮುಂದಾಗಿರುವಂತದ್ದು. ಏನೆಲ್ಲ ಸಮಸ್ಯೆಗಳಾಗುತ್ತೆ ಇದರಿಂದ ಅನ್ನುವಂಥದ್ದು ನಿಮ್ಮ ಅಭಿಪ್ರಾಯ?
ಹೌದು, ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳಲ್ಲಿ ರಾಜ್ಯ ಸರ್ಕಾರ EVM ಬಿಟ್ಟು ಬ್ಯಾಲೆಟ್ ಪೇಪರ್ ಮಾಡಬೇಕು ಅನ್ನೋ ಉದ್ದೇಶ ಇದೆ. ಇದು ಒಳ್ಳೆ ನಿರ್ಧಾರ ಅಲ್ವೇ ಅಲ್ಲ. ಬ್ಯಾಲೆಟ್ ಪೇಪರಿಂದ ಎಷ್ಟು ಸಮಸ್ಯೆ ಆಗತ್ತೆ ಅನ್ನೋದನ್ನ ನಾವು ಎಷ್ಟೋ ವರ್ಷಗಳಿಂದ ದೇಶಾದ್ಯಂತ ಪ್ರಪಂಚದಾದ್ಯಂತ ನೋಡ್ಕೊಂಡ್ ಬಂದಿದ್ದೀವಿ. ಬ್ಯಾಲೆಟ್ ಪೇಪರಲ್ಲಿ ಏನಾಗತ್ತೆ ಅಂದ್ರೆ, ನಿಮಗೆ ಅದು ಪೇಪರ್ ಬ್ಯಾಲೆಟ್ ಅಂದಾಗ ವ್ಯಕ್ತಿಗಳು ಅದನ್ನ ವೋಟ್ಗಳು ಎಣಿಸ್ಬೇಕು. ವ್ಯಕ್ತಿಗಳು ವೋಟ್ ಎಣಿಸ್ತದಂದ್ರೆ ಯಾವ ಥರ ಲಂಚಗಳು ನಡೆಯುತ್ತೆ, ಯಾವ ಥರ ಮಿಸ್ಟೇಕ್ಗಳಾಗತ್ತೆ ನಾವು ನೋಡಿದೀವಿ. ಮತ್ತೆ ಪೇಪರ್ಗಳು ಬಂದಾಗ ದೊಡ್ಡ ಪ್ರಮಾಣದಲ್ಲಿ ಸ್ಟೋರೇಜ್ ಬಾಕ್ಸಸ್ಗಳು ಸ್ಟೋರ್ ಮಾಡಿ ಅದನ್ನೆಲ್ಲ ಒಂದ್ ಕಡೆ ಇಡಬೇಕಾಗತ್ತೆ. ಅದು ನಮಗೆ ಕಳ್ತನ ಆಗ್ಬೋದು, ಅದು ನಮಗೆ ಬೇರೆ ಬೇರೆ ಥರ ಬ್ಯಾಲೆಟ್ ಸ್ಟಫಿಂಗ್ ಆಗ್ಬೋದು, ನೀರು ಅಥವಾ ಬೆಂಕಿ ಆಗ್ಬಿಟ್ಟು ಅದು ಸುಟ್ಟೋಗ್ಬೋದು, ಥೆಫ್ಟು, ಏನೇನೋ ಮಿಸ್ಟೇಕ್ಗಳಾಗತ್ತೆ. ಇದೆಲ್ಲ ದೊಡ್ಡ ಪ್ರಮಾಣದ ಕರಪ್ಷನ್ಗೂ ಕಾರಣ ಆಗತ್ತೆ, ವಿಳಂಬನೂ ಭಾಳ ದೊಡ್ಡ ಪ್ರಮಾಣದಲ್ಲಿ ಆಗತ್ತೆ, ಭಾಳ ಸಮಸ್ಯೆ ಮನುಷ್ಯರು ವೋಟ್ ಹಾಕಿದಾಗ. ಮತ್ತೆ ಅದನ್ನ ಮಾರ್ಕ್ ಮಾಡಿದಾಗ್ಲೂ ಕೂಡ ಕರೆಕ್ಟಾಗಿ ಮಾರ್ಕ್ ಮಾಡಿಲ್ಲ ಅಂದ್ರೆ 108 ಸಮಸ್ಯೆಗಳಾಗತ್ತೆ. ನಮಗೆ ಇದೆಲ್ಲ ನಮಗೆ ಬೇರೆ ದೇಶದಲ್ಲಿ ಅಮೇರಿಕನ್ ಎಲೆಕ್ಷನ್ ಅಲ್ಲಿ MB Patil ಅವರು ಹೇಳ್ತಾರೆ, ಅಮೇರಿಕಾದಲ್ಲಿ US ಮಾಡಲ್ವಾ? US ನಲ್ಲಿ 2001 ಪ್ರೆಸಿಡೆನ್ಷಿಯಲ್ ಎಲೆಕ್ಷನ್ ಅಲ್ಲಿ ಈ ಮಾರ್ಕ್ ಮಾಡೋ ಬ್ಯಾಲೆಟ್ ಪೇಪರ್ ಇಂದ ಸಮಸ್ಯೆ ಆಗಿ ದೇಶದ ಒಂದು ಎಲೆಕ್ಷನ್ಗಳೇ ಸೋತಿರೋ ಗೆದ್ಬಿಟ್ರು. ಅದು ದೊಡ್ಡ ಪ್ರಮಾಣದಲ್ಲಿ ಅನ್ಯಾಯ ಆಗ್ಬಿಡ್ತದೆ. ಸೊ ನಾವೇನ್ ಅರ್ಥ ಮಾಡ್ಕೋಬೇಕು ಅಂದ್ರೆ, EVM ಅನ್ನೋದು ಒಂದು ಮೆಷೀನು, ಅದು ಒಂದು ಟ್ರಾನ್ಸ್ಪರೆನ್ಸಿ ಜಾಸ್ತಿ ಬರುತ್ತೆ. ಅದರಲ್ಲಿ ಟೆಕ್ನಿಕಲಿ ಯಾವುದೇ ಮೆಷೀನನ್ನು ಮೆನಿಪ್ಯುಲೇಟ್ ಮಾಡ್ಬೋದು, ಅದೇ ಮೆನಿಪ್ಯುಲೇಟ್ ಆಗಿದೆ ಅಂತ ಯಾವ ಎವಿಡೆನ್ಸ್ ಇಲ್ಲ. ಒಂದು VVPAT, verifiable voter, ಒಂದು ಪೇಪರ್ ಆಡಿಟ್ ಟ್ರೈಲ್ ಅಂತ ಅಲ್ಲಿ ವೋಟ್ ಮಾಡಾದ್ಮೇಲೆ ಒಂದು ಪೇಪರ್ ಬಂದಾಗ ನಿಮ್ಮ ವೋಟ್ ಕನೆಕ್ಟ್ ಆಗಿದೆ ಅಂತ ಒಂದು ರೀತಿ ಲಿಂಕ್ ಆಗುತ್ತೆ. ಸೊ ಅದು ಕೂಡ ನಮಗೆ ಭಾಳ ಮೇಂಟೈನ್ ಮಾಡುತ್ತೆ ಒಂದು ಪ್ರಾಮಾಣಿಕತೆ ಮತ್ತು ಒಂದು ಪಾರದರ್ಶಕತೆ. ಸೊ ಆ ನಿಟ್ಟಿನಲ್ಲಿ ನಮಗೆ ಪೇಪರ್ ಬ್ಯಾಲೆಟ್ಗಳಿಂದ ದೊಡ್ಡ ಪ್ರಮಾಣದ ಸಮಸ್ಯೆಗಳಾಗತ್ತೆ. ಡಿಲೇಸು, ಕರಪ್ಷನ್ಗಳು, ಬೇರೆ ಬೇರೆ ಸಮಸ್ಯೆಗಳು, ಹ್ಯೂಮನ್ ಎರರ್ ಅದಾಗದ್ ಬಿಟ್ಟು ನಮಗೆ EVM ಅನ್ನು ಉಳಿಸೋದು ಒಳ್ಳೆ ನಿರ್ಧಾರ ಅಂತ ನನ್ನ ಭಾವನೆಯಿಂದ ನಾನು ಹೇಳ್ತೀನಿ.
ಓಕೆ, ಈಗಾಗಲೇ ಏನು ದೇಶದಲ್ಲೂ ಮತ್ತೆ ನಮ್ಮ ರಾಜ್ಯದಲ್ಲೂ ಕೂಡ ಮತಗಳ್ಳತನ ಆಗಿದೆ EVM ಅಂತ ಹೇಳಿ ಒಂದಷ್ಟು ಹೋರಾಟಗಳಾಗ್ತಿದೆ. ರಾಹುಲ್ ಗಾಂಧಿ ಅವರು ಕೂಡ ಜಾಗೃತಿ ಸಮಾವೇಶನೂ ಕೂಡ ಬೃಹತ್ ಮಟ್ಟದಲ್ಲಿ ಮಾಡ್ತಾ ಇದ್ದಾರೆ. ಈ ನಡುವೆಯಲ್ಲಿ ಈ ಚಿಂತನೆ ಆಗಿರುವಂತದ್ದು, ಒಂದ್ ವೇಳೆ EVM ಬಂದ್ರೆ ಏನೆಲ್ಲ ಅನುಕೂಲಗಳು ಆಗಬಹುದು ಅನ್ನುವಂಥದ್ದು, ಅದ್ರ ಬಗ್ಗೆ ಹೇಳೋದಾದ್ರೆ?
ಇಲ್ಲ, EVM ಇವಾಗ ಇದೆ. ಹೌದು, ಒಂದು ವೋಟ್ ಚೋರಿ ಅನ್ನೋ ಒಂದು ಚರ್ಚೆ ಆಗ್ತಾ ಇದೆ. ನಮಗೆ 1982 ಇಂದ EVM ಇದೆ, 2001 ಇಂದ ದೊಡ್ಡ ಪ್ರಮಾಣದ ದೇಶಾದ್ಯಂತ EVM ಬರ್ತಾ ಇದೆ. ಅದರಲ್ಲಿ ನಮಗೆ EVM, ಯಾರು EVM ಬಗ್ಗೆ ತಕರಾರು ಎತ್ತಾರೆ ಅಂದ್ರೆ ಸೋತಿರೋರೇ ತಕರಾರು ಎತ್ತದು. ಯಾಕೆ EVM ಸಮಸ್ಯೆಗಳು ನಮಗೆ ತಮಿಳುನಾಡಲ್ಲಿ ಯಾವತ್ತೂ ಆಗಿಲ್ಲ? ಯಾಕೆ EVM ಸಮಸ್ಯೆಗಳು ಕೇರಳದಲ್ಲಿ ಆಗಿಲ್ಲ? ಯಾಕೆ EVM ಸಮಸ್ಯೆ 2023ರಲ್ಲಿ ಕರ್ನಾಟಕದಲ್ಲಿ ಆಗಿಲ್ಲ? ಯಾಕೆ ಒಂದು ರೀತಿ BJP ಗೆದ್ದಾಗೆಲ್ಲ EVM ಅಂತಾರೆ, BJP ಸೋತಾಗ ಇಲ್ಲ ನಾವು ಪ್ರಾಮಾಣಿಕವಾಗಿ ಗೆದ್ತೀವಿ ಅಂತ ಹೇಳ್ತಾರೆ. ಇದು ನಮಗೆ ಬಹಳ ದೊಡ್ಡ ಗೊಂದಲ ನನಗೆ ಕಾಣಿಸುತ್ತೆ. ಸೊ ನನಗೆ EVM ನಲ್ಲಿ ಸಮಸ್ಯೆ ಆಗಿದೆ ಅಂತ ನನಗೆ ಕಾಣಲ್ಲ. ಬಟ್ ವೋಟ್ ಚೋರಿ ಅನ್ನೋದು ಎಲ್ಲೋ ಒಂದು ಕಡೆ ಕೆಲವು ವೋಟ್ಗಳು ಪ್ರಾಮಾಣಿಕವಾಗಿ ಎಲೆಕ್ಷನ್ ಕಮಿಷನ್ ಮಾಡಿಲ್ದೇ ಇರ್ಬೋದು. ಅದು ಒಂದು ರೀತಿ ಎಷ್ಟೋ ಸಮಸ್ಯೆಗಳಿದೆ. ಆ ವೋಟ್ಗಳೆಲ್ಲ BJPಗೆ ಹೋಗಿದೆ ಅನ್ನೋ ರಾಹುಲ್ ಗಾಂಧಿ ವಾದ ನಾನು ಒಪ್ಪೋನಲ್ಲ. ಆ ವೋಟ್ಗಳು ಯಾವ ಕಡೆ ಬೇಕಾದರೂ ಹೋಗಿರ್ಬೋದು, ತಿರುಗಿರ್ಬೋದು. ಬಟ್ ವೋಟ್ ಅನ್ನೋದು ಕೆಲವು ಕಡೆ ಒಂದೊಂದು ಮನೆಯಲ್ಲಿ ಜಾಸ್ತಿ ವೋಟ್ ತೋರಿಸಿರ್ಬೋದು, ಕೆಲವು ವ್ಯಕ್ತಿಗಳು ಬೇರೆ ಬೇರೆ ಕಡೆ ವೋಟಿಂಗ್ ಲಿಸ್ಟಲ್ಲಿ ಇರ್ಬೋದು. ಇದನ್ನೆಲ್ಲ ಎಲೆಕ್ಷನ್ ಕಮಿಷನ್ ಅದನ್ನೆಲ್ಲ ಗಮನಿಸಿ ಒಂದು ಯಾರು ಒಂದು ವ್ಯಕ್ತಿಗೆ ಒಂದು ವೋಟ್ ಅನ್ನೋದನ್ನ ಪ್ರಾಮಾಣಿಕ, ಅದೇನು ನಮ್ಮ ಭಾರತದ ಪ್ರಜಾಪ್ರಭುತ್ವ ಅದು ಯಾವ ಒಂದು ಅಡಿಪಾಯ ಮೇಲೆ ಕಟ್ಟಿದೆ, ಒಂದು ವ್ಯಕ್ತಿ ಒಂದು ವೋಟ್ ಒಂದು ವ್ಯಾಲ್ಯೂ, ಅದನ್ನ ಎತ್ತಿ ಹಿಡಿಯೋದು ಬಹಳ ಮುಖ್ಯ ಆಗಬೇಕು. ಬಟ್ ಅದನ್ನ ಎತ್ತಿ ಹಿಡಿತೀನಿ ನಾವು ವೋಟ್ ಚೋರಿ ಸಮಸ್ಯೆಗಳು ಅನ್ನೋ ಕಾರಣಕ್ಕೆ ಬ್ಯಾಲೆಟ್ ಪೇಪರ್ ತಂದ್ಬಿಟ್ಟು ಇದ್ದಿದ್ದ ಕಷ್ಟಗಳು, ಇದ್ದಿದ್ದ ತಾಪತ್ರಗಳು, ತಲೆನೋವುಗಳು ಹೆಚ್ಚು ಮಾಡ್ಕೊಳ್ಳೋಣ ಅಂದ್ರೆ ಅದು ಮೂರ್ಖತನದ ಪರಮಾವಧಿ. ಅದನ್ನ ನಾವು ಮಾಡೋದ್ರಲ್ಲಿ ಅರ್ಥ ಇಲ್ಲ. EVM ಜೊತೆ VVPAT, verifiable voter ಒಂದು ಪೇಪರ್ ಆಡಿಟ್ ಟ್ರೈಲ್ ಅನ್ನೋದು ಒಂದು ಪೇಪರ್ ಬಂದಾಗ ಅದು 2019ರಿಂದ ಭಾರತದ ದೊಡ್ಡ ಪ್ರಮಾಣದಲ್ಲಿ ಆಗ್ತಾ ಇದೆ. ಬೇರೆ ಬೇರೆ ಕಂಟ್ರಿನಲ್ಲಿ, ಬ್ರೆಜಿಲ್ನಲ್ಲಿ, ಫಿಲಿಪೀನ್ಸ್ನಲ್ಲಿ, ವೆನಿಜುವೆಲಲ್ಲಿ ಭಾಳ ಚೆನ್ನಾಗಿದೆ, ಮೆಕ್ಸಿಕೋನಲ್ಲಿ ಭಾಳ ಚೆನ್ನಾಗಿದೆ. ಈ VVPAT ಮಾಡಬೇಕು ಹೊರತು ಯಾವುದೇ ಕಾರಣಕ್ಕೂ ಬ್ಯಾಲೆಟ್ ಪೇಪರ್ ಮಾಡ್ಬೋದು. ಬ್ಯಾಲೆಟ್ ಪೇಪರಿಂದ ಸ್ಟಫಿಂಗು, ಸಮಸ್ಯೆಗಳು, ಅದನ್ನ ಸ್ಟೋರೇಜು, ಪೇಪರ್ಗಳು ಎಷ್ಟು ನಾಶ ಆಗುತ್ತೆ. ಇನ್ನೂ ಕಾಡು ಕಡಿದು ಮರಗಳು ಕಡಿದು ಪೇಪರ್ ಮಾಡ್ತಾ ಇರಬೇಕು, ಅದನ್ನು ಎಸಿತಾ ಇರಬೇಕು. That is not an effective tool. ನಮಗೆ EVM ಮಾಡಿ VVPAT ಮಾಡಿದ್ರೆ ಒಳ್ಳೇದು.
ಓಕೆ, ಸರ್ಕಾರದ ಸ್ಟ್ರಾಟರ್ಜಿ ಏನಿರ್ಬೋದು ಅನ್ನುವಂಥದ್ದು, ಈ ಬ್ಯಾಲೆಟ್ ಪೇಪರ್ ಮಾಡಿರುವಂಥದ್ದು ಒಂದ್ ಕಡೆ ಮತಗಳತನ ಒಂದು ಕಾರಣ ಆದ್ರೆ ಇನ್ನೇನು ಉದ್ದೇಶಗಳಿರ್ಬೋದು, ಕಾರಣಗಳಿರ್ಬೋದು ಅಂತ ಕಾಂಗ್ರೆಸ್ ಸರ್ಕಾರದ ಸ್ಟ್ರಾಟರ್ಜಿ?
ಕಾಂಗ್ರೆಸ್ ಸರ್ಕಾರ ಏನಾಗುತ್ತೆ ಅಂದ್ರೆ ಸಮಾಜದ ಸಮಸ್ಯೆಗಳು ಅರ್ಥ ಮಾಡ್ಕೊಂಡಿಲ್ಲ. ಅವ್ರಿಗೇನೋ ಒಂದು ದೊಡ್ಡದು ಮಾಡ್ಬಿಡ್ಬೇಕು, ನಾವೇನೋ ಒಂದು ಜನರ ಜೀವನ ಮಾಡಬೇಕು, ಬಟ್ ಸಮಾಜದ ಸಮಸ್ಯೆಗಳು ಅರ್ಥ ಮಾಡ್ಕೊಳ್ಳದೆ ದೊಡ್ಡದು ಮಾಡ್ತೀರಾ ಅಂದ್ರೆ ರೈತರ ಭೂಮಿ ಕಿತ್ಕೊಂಡ್ಬಿಟ್ಟು ಏರ್ಪೋರ್ಟ್ಗಳು ಮಾಡ್ತೀರಾ ಬೇಡದಿರೋ ಶ್ರೀಮಂತರಿಗೆ. ಬೇರೆ ಬೇರೆ ಒಂದು ನಮ್ಮ ಕುಣಗಲ್ ಸ್ಟಡ್ ಫಾರ್ಮ್ ಅಂತ ಮಾಡ್ಬಿಟ್ಟು ಇಂಟಿಗ್ರೇಟೆಡ್ ಟೌನ್ಶಿಪ್ ಮಾಡಕ್ಕೆ ಕಾಂಕ್ರೀಟ್ ಕಾರ್ಡ್ ಮಾಡಕ್ ನೋಡ್ತೀರಾ. ಈ ಬೇಡದೇ ಇರೋ ಒಂದು EVMಗಳು ಸರಿಪಡಿಸೋದು ಬಿಟ್ಟು ಅದನ್ನ VVPAT improve ಮಾಡೋದು ಬಿಟ್ಟು ಪೇಪರ್ ಇದನ್ನ ಬ್ಯಾಲೆಟ್ ತಂದ್ಬಿಟ್ಟು ಇನ್ನೂ ಸಮಸ್ಯೆ ಜಾಸ್ತಿ ಮಾಡ್ತಾರೆ. ಸೊ ಅವ್ರಿಗೆ ಒಂದು ತಿಳುವಳಿಕೆಯ ಕೊರತೆ, ಅವ್ರಿಗೆ ಒಂದು ಸಮಾಜಮುಖಿ ಕಾಳಜಿ ವಿಚಾರಗಳ ಕೊರತೆ. ಅವರು ಒಂದು ಎಲ್ಲೋ ಒಂದ್ ಕಡೆ EVM ಇಂದ BJP ಗೆಲ್ತಾ ಇದ್ದಾರೆ ಅಂತಲ್ಲ, ಜನರ EVM machine manipulate ಆಗಿಲ್ಲ, ಈ ಕಾಂಗ್ರೆಸ್ಸು, BJP, ದಳ ಮತ್ತೆ ಈ ಕಮ್ಯುನಿಸ್ಟ್ ಪಕ್ಷಗಳಿಂದ ಜನರ ಮೈಂಡ್ ಮೆಂಟಾಲಿಟಿ ಮೆನಿಪ್ಯುಲೇಟ್ ಆಗಿರ್ಬೋದು. ಸೊ ಆ ನಿಟ್ಟಿನಲ್ಲಿ ನಮ್ಗೆ EVM ಸಮಸ್ಯೆ ಅನ್ನೋದಕ್ಕಿಂತ ಜನನ್ನ ಒಂದು ಸಮಾಜದ ಕಡೆ ಕರ್ಕೊಂಡು ಹೋಗ್ಬೇಕು. ನೀವು ಕಾಂಗ್ರೆಸ್, ನೀವು ನಿಜವಾಗ್ಲೂ ನೀವು ಅಷ್ಟು ಒಳ್ಳೆ ರೀತಿ ಆಡಳಿತ ಕೊಡ್ತೀರಾ ಅಂದ್ರೆ ನೀವು EVM ಅಲ್ಲಿ ಗೆದ್ದಿಲ್ವಾ 2023ರಲ್ಲಿ? ಮತ್ತೆ ನೀವೇ ಗೆಲ್ಕೊಂಡ್ಬರ್ತೀರಾ. ನೀವು ಪೇಪರ್ ಟ್ರೈಲ್ ಮಾಡ್ಕೊಂಡು ಮಾಡೋದ್ರಲ್ಲಿ, ಬ್ಯಾಲೆಟ್ ಪೇಪರ್ ಮಾಡೋದ್ರಲ್ಲಿ ಏನು ಅರ್ಥ ಇಲ್ಲ. ಇದು ಇನ್ನೂ ಸಮಸ್ಯೆಗಳಾಗತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ನನಗೆ ಇದು ತಿಳುವಳಿಕೆಯ ಕೊರತೆ, ಇದು ಸಮಾಜಮುಖಿ ಕಾಳಜಿಯ ಕೊರತೆ, ಇದು ಏನು ಒಳ್ಳೇದು ಮಾಡಬೇಕು ಅನ್ನೋದನ್ನ ಗೊತ್ತಿಲ್ಲದೆ ಇರೋ ರೀತಿನಲ್ಲಿ ಇದೇನೋ ಮಾಡೋಕ್ಕೆ ಇನ್ನೂ ಒಂದು ರೀತಿ ನೀನು ಹೋಲ್ don't ಡಿಗ್ ಅಂತಾರೆ. ಅಂದರೆ ನೀವು ಒಂದು ಇದರಲ್ಲಿ ಗುಂಡಿನಲ್ಲಿರುವಾಗ ಇನ್ನೂ ತೋಡ್ಕೊಂಡು ಇನ್ನೂ ಒಂದು ರೀತಿ ಕಷ್ಟ ಮಾಡೋದ್ರಲ್ಲಿ ಅರ್ಥ ಇಲ್ಲ. ಸೊ ಸ್ವಲ್ಪ ಇದನ್ನ ಜಾಗೃತರಾಗಬೇಕು ಕಾಂಗ್ರೆಸ್ ಸರ್ಕಾರ.
ಓಕೆ, ಅಂದ್ರೆ ಸಚಿವ ಸಂಪುಟದ ಮುಂದೆ ಇಟ್ಟಿರುವಂತದ್ದು ಈಗ ಚುನಾವಣಾ ಆಯೋಗದ ಅಂಗಳದಲ್ಲಿ ಇದೆ. ಕಮಿಷನ್ ಏನ್ ಹೇಳ್ತೀರಿ ನೀವು?
ಇಲ್ಲ, ನಮಗೆ ಅದು ಏನಾಗತ್ತೆ ನನಗೆ ಗೊತ್ತಿಲ್ಲ. ಇದು ಒಂದು ರೀತಿ ಹೊಸ ಪ್ರಯತ್ನ ಇರ್ಬೋದು, ಸ್ಥಳೀಯ ಒಂದು ಸಂಸ್ಥೆಗಳಿಗೆ ಒಂದು ಬ್ಯಾಲೆಟ್ ಪೇಪರ್ ಮಾಡ್ತಿರೋದು. ಬಟ್ ನನಗೆ ಈ ಒಂದು ಎಲೆಕ್ಷನ್ ಕಮಿಷನ್ ಇದನ್ನ ಒಪ್ಪಬಾರದು. ಎಲೆಕ್ಷನ್ ಕಮಿಷನ್ ಏನೇನೋ ಒಂದು ವೋಟ್ನಲ್ಲಿ ಒಂದು ಡಿಸ್ಕ್ರಿಪೆನ್ಸಿ, ಒಂದು ವ್ಯತ್ಯಾಸಗಳಿದೆ, ಅದನ್ನು ಸರಿಪಡಿಸ್ತಾ ಬನ್ನಿ ಹೊರತು EVMನ ಚೇಂಜ್ ಮಾಡ್ಬಿಟ್ಟು ಬ್ಯಾಲೆಟ್ ಪೇಪರ್ ಮಾಡೋದ್ರಲ್ಲಿ ನನಗೆ ಸರಿ ಕಾಣಿಸಲ್ಲ. ಸೊ ಬಟ್ ಅವರ ತಿಳುವಳಿಕೆ ಅವ್ರಿಗೆ ಗೊತ್ತಿರುತ್ತೆ ಪ್ರಜಾಪ್ರಭುತ್ವ ಹೆಂಗೆ ಮಾಡಬೇಕು. ನಮ್ಗೆ ಎಲೆಕ್ಷನ್ ಕಮಿಷನ್ ಎಷ್ಟೋ ವರ್ಷಗಳಿಂದ ಭಾಳ ಅದ್ಭುತವಾಗಿ ಕೆಲಸ ಮಾಡ್ಕೊಂಡು ಬಂದಿದೆ. ಬಟ್ ಅದರಲ್ಲೂ ಕೂಡ ಯಾವುದಾದ್ರೂ ಒಂದು ಸಮಸ್ಯೆಗಳಿದ್ರೆ ಅದನ್ನು ಸರಿಪಡಿಸ್ತಾ ಬರಲಿ, ಮತ್ತು ಈ ಬ್ಯಾಲೆಟ್ ಪೇಪರನ್ನು ಒಪ್ಪದೇ ಇರಲಿ ಅನ್ನೋದು ನನ್ನ ಆಶಯ ಅಷ್ಟೇ.
ಧನ್ಯವಾದಗಳು. ಇದಿಷ್ಟು ನಟ Chetan Ahimsa ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಕೀರ್ತನ್ ಜೊತೆ ಅಭಿಜಿತ್ ಗಣೇಶ್, Karnataka TV, Bengaluru.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. 84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.